College life enjoy ಮಾಡಿ. ನಿಮ್ಮ ಮಾರ್ಕ್ಸ್ ಯಾವುದು ಜ್ಞಾಪಕ ಇರಲ್ಲ ನೀವು ಇನ್ನೊಂದು 4 ವರ್ಷದಲ್ಲಿ. ಅದಂತೂ ನಿಜ ಸತ್ಯ ಹೇಳ್ತೀನಿ. ನಾನು ತುಂಬ ಒಳ್ಳೆ ಸ್ಟೂಡೆಂಟ್, ಅದಂತೂ ಸುಳ್ಳಲ್ಲ. ನಾನು ಡಿಸ್ಟಿಂಕ್ಷನಲ್ಲಿ ಪಾಸ್ ಆದೆ. ಬಟ್ ಇವತ್ತು ಯಾವುದು ಮ್ಯಾಟರ್ ಆಗ್ತಾ ಇಲ್ಲ. ಫಸ್ಟ್ಲಿ ಖುಷಿಯಾಗಿರಿ. ನಿಮ್ಗೆ ಏನು ಖುಷಿ ಕೊಡುತ್ತೋ ಆ ಕೆಲಸ ಮಾಡಿದ್ರೆ ನೀವು ನಿಜವಾಗ್ಲೂ ನೀವು ಅನ್ಕೊಂಡಿರೋ, ನೀವೇನು ನೀವು ಥಾಟ್ ಪ್ರೊಸೆಸಲ್ಲಿ ನನ್ನ ಕರಿಯರ್ ಹಿಂಗಿರ್ಬೇಕು ಹಂಗಿರ್ಬೇಕು ಅನ್ಕೊಂಡಿರ್ತೀರಲ್ಲ, ನೀವು ಖುಷಿಯಾಗಿರೋ ಕೆಲಸನ ರೈತರಾಗಿ ಮಾಡಿದ್ರು ಒಂದು ಒಳ್ಳೆ ರೈತ ಆಗ್ಬೋದು. ಸೊ ಖುಷಿಯಾಗಿ ಏನು ಕೆಲಸ ಮಾಡಿದ್ರು ಖುಷಿಯಾಗಿ ಮಾಡಿ. ಸೊ ಧನ್ಯವಾದಗಳು. Thank you very much.
Thank you, ma'am. What a talent indeed.